ಕೋಮುಗಲಭೆಗೆ ತುತ್ತಾದ ಗುಜರಾತಿನ ಧೋಲ್ಕಾ ಪ್ರದೇಶದ ಬೈಯಾಳ್ ಗ್ರಾಮದಲ್ಲಿ ನೂರಕ್ಕಿಂತಲೂ ಅಧಿಕ ಮುಸ್ಲಿಮರ ಮನೆಗಳನ್ನು ಸರ್ಕಾರ ಬುಲ್ಡೋಸರ್ ಬಳಸಿ ಧ್ವಂಸ ಮಾಡಿದೆ. ಇದರಿಂದಾಗಿ ನೂರಾರು ಕುಟುಂಬಗಳು ಆಸರೆಯೇ ಇಲ್ಲದೆ ಬೀದಿ ಪಾಲಾಗಿವೆ. ಈ ಮಧ್ಯೆ ಸರ್ಕಾರ ಸ್ಪಷ್ಟೀಕರಣ ನೀಡಿದ್ದು, ಅತಿಕ್ರಮಣ ತೆರವು ಕಾರ್ಯಾಚರಣೆಯ ಹಿನ್ನೆಲೆಯಲ್ಲಿ ಈ ಮನೆಗಳನ್ನು ಧ್ವಂಸ ಮಾಡಲಾಗಿದೆ ಎಂದು ಹೇಳಿದೆ. ಆದರೆ ಇದು ಇನ್ನೊಂದು ಬುಲ್ಡೋಸರ್ ನ್ಯಾಯ ಎಂದು ಸ್ಥಳೀಯರು ಹೇಳಿದ್ದಾಗಿ ಮಕ್ತೋಬ್ ಮೀಡಿಯಾ ವರದಿ ಮಾಡಿದೆ. ನವರಾತ್ರಿ ಹಬ್ಬದ ಸಮಯದಲ್ಲಿ ಹಂಚಿಕೊಂಡ ಎರಡು ವಾಟ್ಸ್ಆಪ್ ಸ್ಟೇಟಸ್ಗಳು ಈ ಘರ್ಷಣೆಗೆ ಕಾರಣವಾಗಿದ್ದು, ಒಂದರಲ್ಲಿ I love Mohammed ಎಂದಿದ್ದರೆ ಇನ್ನೊಂದರಲ್ಲಿ I love Mahadev ಎಂದಿತ್ತು. ಈ ಸ್ಟೇಟಸ್ಗಳು ಘರ್ಷಣೆಗೆ ಕಾರಣವಾಗಿ ಕಲ್ಲೆಸೆತ ಮತ್ತು ಆಸ್ತಿಪಾಸ್ತಿ ನಷ್ಟಕ್ಕೂ ಕಾರಣವಾಗಿತ್ತು. ಅರವತ್ತು ಮಂದಿಯನ್ನ ವಶಕ್ಕೆ ಪಡೆಯಲಾಯಿತು. ಇನ್ನೂರರಷ್ಟು ಮಂದಿ ಈ ಘರ್ಷಣೆಯಲ್ಲಿ ಭಾಗಿಯಾಗಿದ್ದರು ಎಂದು ಆರೋಪಿಸಲಾಗಿದೆ. ಇದರ ಬೆನ್ನಿಗೆ ನೂರ ಎಂಬತ್ತಾರು ಮನೆಗಳನ್ನು ಕಾನೂನು ಬಾಹಿರ ಎಂದು ಜಿಲ್ಲಾಡಳಿತ ಘೋಷಿಸಿತು ಮತ್ತು ಇವುಗಳಲ್ಲಿ ನೂರ ಎಪ್ಪತ್ತೆಂಟು ಮನೆಗಳನ್ನು ಧ್ವಂಸ ಮಾಡಲಾಯಿತು. ಉಳಿದ ಎಂಟು ಮಂದಿ ಹೈಕೋರ್ಟ್ನ ಬಾಗಿಲು ತಟ್ಟಿದ್ರು ಎಂದು ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಹೀಗೆ ಬುಲ್ಡೋಸರ್ನಿಂದ ಧ್ವಂಸ ಮಾಡುವ ಹಿಂದಿನ ರಾತ್ರಿ ಪೊಲೀಸರು ಮನೆಗೆ ನುಗ್ಗಿದ್ದಾರೆ ಮತ್ತು ಪುರುಷರನ್ನ ವಶಕ್ಕೆ ಪಡೆದುಕೊಂಡು ಮಹಿಳೆಯರ ಜೊತೆ ಅನುಚಿತವಾಗಿ ವರ್ತಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಮಾತ್ರ ಅಲ್ಲ, ಬಂಧಿತ ಮುಸ್ಲಿಂ ಯುವಕರನ್ನ ನಗರದಲ್ಲಿ ಪೊಲೀಸರು ಪೆರೇಡ್ ನಡೆಸಿದ್ದಾರೆ. ಪೊಲೀಸರ ಜೊತೆ ಪಕ್ಕದ ಊರಿನಿಂದ ಬಂದ ದುಷ್ಕರ್ಮಿಗಳು ಮುಸ್ಲಿಮರ ಮನೆಗಳಿಗೆ ನುಗ್ಗಿದ್ದಾರೆ ಮತ್ತು ಮನೆಯೊಳಗಿನ ಸಾಮಾನುಗಳನ್ನು ಧ್ವಂಸ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ.